ಇಂದು ನಾನು ನನ್ನ ಕುಟುಂಬ ಸಮೇತ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಟ್ಟಿದ್ದೇನೆ. ದೇವರ ದರ್ಶನ ಮಾಡಿದ್ದೇನೆ. ಎಲ್ಲರೂ ಕೂಡ ನೆಮ್ಮದಿ, ಶಾಂತಿ, ರಾಜ್ಯಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ನನಗೂ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ. ಸೊ ಇನ್ನ ಮಳೆ ನಮಗೆ ಅವಶ್ಯಕತೆ ಇದೆ ರಾಜ್ಯದಲ್ಲಿ. ಇನ್ನ ಸಂಪೂರ್ಣವಾಗಿ ಮಳೆ ಪ್ರಾರಂಭ ಆಗಿಲ್ಲ. ಆದರೂ ತಮಿಳುನಾಡವರೆಲ್ಲ ಈಗಾಗಲೇ ನೀರಿನ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಸೊ ಮಳೆ ಬರಲಿ, ಅದು ಬಹಳ ಪ್ರಮುಖವಾದಂಥ ವಿಷಯ. ಇನ್ನು ಡ್ಯಾಮ್ಗಳಲ್ಲಿ ಜಾಸ್ತಿ ನೀರು ಬರಲಿಕ್ಕೆ ಶುರುವಾಗಿದೆ. ಇದೊಂದು ದೊಡ್ಡ ಸಮಸ್ಯೆ ಇನ್ನ ನಮಗೆ ಕಾಣ್ತಾ ಇದೆ. ಸೊ ಮಳೆರಾಯ ಹೆಚ್ಚಿಗೆ ಬರಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ.
ಸರ್, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದಿನಕ್ಕೆ ಪ್ರತಿ ದಿನ ಒಂದು 5,000 ಜನ ಬರ್ತಾರೆ. ಆದರೆ 24x7 ಆಸ್ಪತ್ರೆ ಇಲ್ಲ. ಇಲ್ಲಿ ಒಂದು ಎರಡು ಸಲ ಸಂದರ್ಭ ಹಾರ್ಟ್ ಅಟ್ಯಾಕ್ ಆಗುವಾಗ ಕೂಡ ಸರಿಯಾದ ಚಿಕಿತ್ಸೆ ಸಿಗದೆ ನಿಧನ ಆಗುವಂತ ಪರಿಸ್ಥಿತಿ ಎಲ್ಲ ಬಂದಿದೆ. ಆದ ಕಾರಣ ಅದಕ್ಕೊಂದು ವ್ಯವಸ್ಥೆ ಮಾಡಬೇಕು.
ಪ್ರಾಧಿಕಾರ.
ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಇದನ್ನು ನೀವು ಕೇಳೇ ಇಲ್ಲ. ನೀವು
ಕೇಳಿದ್ದೇವೆ ಸರ್, ಮಾಡ್ತೇವೆ ಅಂತ ಮಾತ್ರ
ಪ್ರತಿ ಸಲ ಕೇಳ್ತಾ ಇದ್ದೀರಿ,
ಕೇಳದೆ ಕೆಲಸ, ಕೇಳದೆ
ಮಾಡಿಲ್ಲ.
ಪ್ರತಿ ಸಲ ಕೇಳ್ತಾನೆ ಇದ್ದೀರಿ,
ಕೆಲಸ, ಕೇಳದೆ ಕೆಲಸ.
ಕೇಳ್ತಾನೆ ಇದ್ದೇನೆ, ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ ಅಂದು ಅವ್ರನ್ನ ಗೆಲ್ಸ್ತಾನೆ ಇದ್ದೀರ.
ಹೌದು.
ಅವ್ರು ಮಾಡಿಲ್ಲ, ಅವ್ರಿಗೆ ಓಟ್ ಹಾಕಿದ್ದೀರ. ಈಗ ನಾವು ಮಾಡದೆ ಹೋದ್ರೆ ನಮ್ಗೆ ಓಟ್ ಹಾಕ್ತಾರೆ ಅಂತ ಲೆಕ್ಕ.
ನೀವು ಮಾಡ್ತೀರಿ ಅಂತ ಕೇಳಿದ್ದೇವೆ ಸರ್.
ಮಾಡೋಣ.
ನೀವು ಮಾಡ್ತೀರಿ ಅಂತ.
ಈಗ ದಿನೇಶ್ ಗುಂಡೂರಾಯರು ಹೆಲ್ತ್ ಮಿನಿಸ್ಟರ್ ಇದ್ದಾರೆ, ನಿಮ್ಮ ಜಿಲ್ಲಾ ಸಚಿವರು, ಅವ್ರ ಹತ್ರ ಮಾತಾಡ್ತೀನಿ. ಅವರು ಬಂದಿರ್ಬೇಕಿಲ್ಲಿ. ಖಂಡಿತ ಅದನ್ನು ನೋಡೋಣ, ಪರಿಶೀಲನೆ ಮಾಡೋಣ.
ಸರ್, kukke subramanya ಪ್ರಾಧಿಕಾರ ಆಗುವಂತ ಏನಾದ್ರು?
ಇದು ಪ್ರಸ್ತಾವನೆ ಇದೆ, ಇದನ್ನು ನಿಯಂತ್ರಣ ಮಾಡಬೇಕು ಅಂತೇಳಿ. ಆದರೆ ಕೆಲವು ಕಾರ್ಯಕರ್ತರೆಲ್ಲ ಕೆಲವು ಅಭಿಪ್ರಾಯ ತಿಳಿಸಿದ್ದಾರೆ. ಅದನ್ನು ನಾನು ಹೋಗಿ ಅವ್ರಿಗೆ ಮಾತಾಡ್ತೀನಿ. ಕ್ಯಾಬಿನೆಟ್ ಬರ್ತದೆ ಇದೆಲ್ಲ, ಬಂದಾಗ ಮಾತಾಡಿ ನಮ್ಮ ಸಲಹೆ ಕೂಡ ಏನು ಅಭಿಪ್ರಾಯ, ಕಾರ್ಯಕರ್ತರ ಅಭಿಪ್ರಾಯ ಏನಿದೆ, ಧಾರ್ಮಿಕವಾಗಿ ಆ ದೇವಸ್ಥಾನದ ಗೌರವ ಘನತೆ ಉಳಿಸ್ಕೊಂಡು ಹೋಗಬೇಕು. ಆ ದೃಷ್ಟಿಯಿಂದ ಏನು ಒಳ್ಳೆಯದು ಅನ್ನೋದು ನನಗೆ ಅನುಭವಕ್ಕೆ ಬರ್ತದೆ. ಅದನ್ನು ಚರ್ಚೆ ಮಾಡಿ ಸರ್ಕಾರಕ್ಕೆ ಎಲ್ಲ ನಮ್ಮ ಸಹೋದ್ಯೋಗಿಗಳು ತಿಳಿಸ್ತೀನಿ.